ಸೌಜನ್ಯ ಹೋರಾಟಗಾರರು, ದೂರುದಾರರು, ಸಾಕ್ಷಿದಾರರು, ಇವ್ರುಗಳ ಎನ್ಕ್ವೈರಿನೇ ಜಾಸ್ತಿ ನಡೀತಾ ಇದೆ.
ಹ್ಮ್
ಏನ್ ನಡೀತಾ ಇದೆ ಎಸ್ I T ಅಲ್ಲಿ, ಏನೇನ್ ಪ್ರೂವ್ ಮಾಡಕ್ ಕೊಟ್ಟಿದ್ದಾರೆ ಅನ್ನುವಂತ ಅನುಮಾನ ಬಹಳ ಜನಕ್ಕೆ ವ್ಯಕ್ತ ಆಗ್ತಾ ಇದೆ. ನಮ್ಗೆ ಅನ್ಸುತ್ತೆ ಎಸ್ I T ಸರಿಯಾಗಿ ಕೆಲಸ ಮಾಡ್ತಾ ಇದೆ ಅಂತ. ಆದ್ರೆ ಸಾಮಾನ್ಯ ಜನರು ಎಲ್ಲೋ ಒಂದ್ ಕಡೆ ಈ ಹೋರಾಟಗಾರರನ್ನ, ದೂರುದಾರರನ್ನ ಇವ್ರನ್ನೇ ಶಿಕಾರಿ ಮಾಡುವಂತ ಒಂದು ರಾಜಕೀಯ ಒತ್ತಡಕ್ಕೆ ಸಿಗಾಕೊಂಡಿದ್ಯಾ ಎಸ್ I T ಅನ್ನುವಂತ ಜನಸಾಮಾನ್ಯರಲ್ಲಿ ಅನುಮಾನ ಹುಟ್ಟುಕತ್ತಾ ಇದೆ. ಇದಕ್ಕೇನ್ ಹೇಳಕ್ ಬಯಸ್ತೀರಾ ಸರ್?
ನೋಡಿ ದಿನೇಶ್, ಇದು ಒಬ್ಬ ಮಾಮೂಲಿ ಮನುಷ್ಯನಾಗಿದ್ದಂತಹ ಸಂತೋಷ್ ರಾವ್, ಒಬ್ಬ ಮಾಮೂಲಿ ಹೆಣ್ಮಗು ಆಗಿದ್ದಂತಹ ಸೌಜನ್ಯ, ಇವರು ಎರಡು ಪಾತ್ರಗಳಿಂದಾಗಿ ಪ್ರಾರಂಭವಾದಂತಹ ಒಂದು ಹೋರಾಟ ಇದು. ಇವರು ಅಷ್ಟೂ ಸಾಮಾನ್ಯ ನಾಗರಿಕರು ಹತವಾಗಿ ಹೋಗಿರುವಂತಹ, ಅತ್ಯಾಚಾರಕ್ಕೊಳಗಾಗಿ ಭೂಗತ ಆಗಿರುವಂತಹ ಜೀವಗಳಿಗೆ ಜೀವ ತುಂಬಿಸ್ತಾ ಇರುವಂತಹ, ಅವರನ್ನ ಭೂಗರ್ಭದಿಂದ ಹೊರಗೆ ತಂದಂತಹ ಆ ಇಬ್ರು ಆ ಏನೋ ನತದೃಷ್ಟ ಜೀವಗಳು. ಇವರಿಂದ ಹೋರಾಟ ಪ್ರಾರಂಭ ಆದದ್ದು ಇವತ್ತು ವೇದವಲ್ಲಿ, ಪದ್ಮಲತಾ, ಯಮುನಾ, ನಾರಾಯಣ, ಹೀಗೆ ಸಹ ಹೀಗೆ ನೂರಾರು ದಿಕ್ಕು ಕಾಣದಿದ್ದಂತಹ ಬುರುಡೆಗಳು, ಅವಶೇಷಗಳು, ಇವು ಅವು ಎಲ್ಲ ಎದ್ದು ಇವತ್ತು ನರ್ತಿಸ್ತಾ ಇದ್ದಾವೆ ನ್ಯಾಯಕ್ಕೋಸ್ಕರ ಅಂತಂದ್ರೆ this is a very ಏನು unique experience for the Karnataka. ಏನು ಸಹಸ್ರಮಾನದಲ್ಲಿ ನಡೆದಿರಬಹುದಾದಂತ ಒಂದು ದೊಡ್ಡ ಒಂದು ತನಿಖೆ ಇದು ಅಂತಾನೆ ನಾನು ಅನ್ಕೊಂಡಿರೋದು. ಯಾವುದೋ ಲಕ್ಷಾಂತರ ರೂಪಾಯಿ ದರೋಡೆ ಹೊಡೆದವನು ಯಾವನೋ ಒಬ್ಬನ್ನ ಎಸ್ I T ಹೊಡ್ಕೊಂಬಂತು ಅಂತಲ್ಲ, ಅದೆಲ್ಲ ನಮಗೆ ನೆಗ್ಲಿಜಿಬಲ್ ದುಡ್ಡು. ಆದ್ರೆ ಜೀವವನ್ನ ಕಳ್ಕೊಂಡಂತ, ಪ್ರಾಣ ಕಳ್ಕೊಂಡಂತ, ಮಾನ ಕಳ್ಕೊಂಡಂತ ಮಕ್ಕಳು, ಮಹಿಳೆಯರಿಗೆ ನ್ಯಾಯ ಕೊಡ್ಸಕ್ಕೆ ಇವತ್ತು ಎಸ್ I T form ಆಗಿದೆ ಅಂತಂದ್ರೆ ಸಣ್ಣ ಸಣ್ಣ ಪುಟ್ಟ ವಿಚಾರ ಅಂತ ನಾನು ಭಾವಿಸ್ಲಾರೆ. ಹಾಗಾಗಿ ಇವತ್ತು ಅರವತ್ತೆಪ್ಪತ್ತು ವರ್ಷದ ಒಂದು ಹೋರಾಟದಕ್ಕೆ ಒಂದು ತಾರ್ಕಿಕ ಅಂತ್ಯ ತರಕ್ಕೆ ಕೆಪಾಸಿಟಿ ಇರುವಂತದ್ದು ಇವತ್ತು ಎಸ್ I ಟಿಗೆ. ಇದನ್ನ ಏನಾದರೂ ಇವರು ಮಿಸ್ಯೂಸ್ ಮಾಡ್ಕೊಂಡ್ರೆ ಕರ್ನಾಟಕ ಇವ್ರನ್ನ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಮತ್ತೆ ಈ ಪ್ರಕರಣ ಇಲ್ಲಿಗೆ ಮುಗ್ದೋಗ್ಬಿಡುತ್ತೆ ಅಂತಂದ್ರೆ ಅದು ಭ್ರಮೆ. ಯಾಕೆ ಅಂತಂದ್ರೆ ಇದು ಪ್ರತಿ ಮನೆ ಮನೆಯಲ್ಲಿ ಇವತ್ತು ದೀಪವಾಗಿ ಉರಿತಾ ಇದೆ. ಈ ನ್ಯಾಯಕ್ಕೋಸ್ಕರ ಒಂದು ದೀಪ, ಒಂದು ಹಣತೆ ಎಲ್ಲಾರ ಮನೆಯಲ್ಲೂ ಹಚ್ತಾ ಇದ್ದಾರೆ, ನ್ಯಾಯ ಸಿಗ್ಲಪ್ಪ, ನ್ಯಾಯ ಸಿಗ್ಲಪ್ಪ ಅಂತ. ಅದೆಷ್ಟೇ ಪ್ರತಿರೋಧ ಇದ್ರೂ ಕೂಡ ಇದು ಖಂಡಿತವಾಗ್ಲೂ ಈ ನ್ಯಾಯಬದ್ಧ ಹಕ್ಕೊತ್ತಾಯ ಕಂಟಿನ್ಯೂ ಆಗ್ಬಿಡುತ್ತೆ, which is not going to be good for the government.
ನಮ್ಮ ಕರ್ನಾಟಕ ಸರ್ಕಾರಕ್ಕಾಗ್ಲಿ ನಮ್ಮ ರಾಷ್ಟ್ರದ ಕೇಂದ್ರ ಸರ್ಕಾರಕ್ಕಾಗ್ಲಿ ಒಳ್ಳೆ ಹೆಸರನ್ನ ತಂದ್ಕೊಡಲ್ಲ. ಮತ್ತೆ ಇದು ಗಡಿ ದಾಟಿ ಹೋಗ್ಬಿಡುತ್ತೆ, ಗಡಿ ದಾಟಿ ಹೋಗುತ್ತೆ, ಪ್ರಶ್ನೆಗಳು ಎದ್ದೇಳ್ತವೆ, ನಮ್ಮ ದೇಶದ ಮೇಲೆ ನಂಬಿಕೆಗಳು ಕಡಿಮೆ ಆಗ್ತಾ ಹೋಗ್ತದೆ. ಅಂಥದ್ದು ಆಗದಿರ್ಲಿ ಅಂತಷ್ಟೇ ನಾನು ಆಶಿಸುವಂಥದ್ದು. ಎಲ್ಲೋ ಸಿ ಬಿ ಐ ಮಾಡ್ಲಿಕ್ಕಾಗ್ಲಿಲ್ಲ, ಸಿ ಐ ಡಿ ಅಂತೂ ಬಿಡಿ, ರುದ್ರಮುನಿ ತರದಂಥವ್ರು ಸ್ಟಂಟ್ ಮಾಸ್ಟರ್ಗಳು ಅದು ಇದು ಮಾಡಿ ಹೋದ್ರು. ಆದ್ರೆ ಏನು ಪೊಲೀಸಿಂಗ್ ಬಗ್ಗೆ ಜನರಿಗೆ ನಂಬಿಕೆ ಉಳ್ಕೋಬೇಕಲ್ಲ. ನಮ್ಮಲ್ಲಿ ಎಂತೆಂಥ ಪೊಲೀಸಿಂಗ್ ನಡೆದಿದೆ ನಮ್ಮ ಕರ್ನಾಟಕದಲ್ಲಿ, ಎಂತೆಂಥವ್ರನ್ನ ಹಿಡಿದಾಕಿದ್ದಾರೆ. ಅಂಥದ್ರಲ್ಲಿ ಒಂದು ಸಣ್ಣ ಗ್ರಾಮದಲ್ಲಿ ಈ ತರದ ಅನ್ಯಾಯಗಳನ್ನ ಮಾಡಿದಂತಹ ಒಂದು ಗ್ಯಾಂಗ್ನ ಹಿಡಿಲಿಕ್ಕಾಗ್ಲಿಲ್ಲ ಅಂತಂದ್ರೆ ಅದರ ಅರ್ಥ ಏನು? ಅದರ ಅರ್ಥ ಅವನು ಸಂತೋಷ್ ಕುಮಾರ್ ಅಲ್ವೇ ಅಲ್ಲ ಅಂತ.
ಸರ್ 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 ಮಧ್ಯೆ ಒಂದು ಇಂಟರ್ ಮಧ್ಯೆ ಒಂದು ಮಧ್ಯ ಪ್ರವೇಶ ಮಾಡ್ಬಿಡ್ತೀನಿ ಸರ್.
ಸಂತೋಷ್ ಕುಮಾರ್ ಆಗಿದ್ದಿದ್ರೆ ಇಷ್ಟೆಲ್ಲ ನಾಟಕಗಳು ನಡೀತಿರ್ಲಿಲ್ಲ. ಹ್ಮ್
banglegudde ಅನ್ನುವಂಥ ಒಂದು ರಿಮೋಟ್ ಅದು ಕಾಡು, ಅದ್ ಮೇಲ್ಗಡೆ ಬಹಳ ಅದ್ ಮೇಲೆ ಹತ್ಕೊಂಡು ಹೋಗೋದಕ್ಕೇನೆ ಕಷ್ಟ ಆಗತ್ತೆ ಜನಕ್ಕೆ.
ಹ್ಮ್
ಪೊಲೀಸ್ನವ್ರು ಹೋಗ್ಬೇಕಾದ್ರೆ ಹರಸಾಹಸ ಪಟ್ಕೊಂಡು ಹೋಗಿದ್ದಾರೆ.
ಹ್ಮ್
ಆ ಜಾಗದಲ್ಲಿ ಏಳೋ ಎಂಟೋ ಏನೋ ತಲೆಬುರುಡೆ ಮತ್ತು ನೂರು ಚಿಲ್ಲರೆ ಮುರುಳೆ ಸಿಕ್ಕಿದೆ ಅಂತ ಮಾಹಿತಿ ಇದೆ.
ಹ್ಮ್ ಹ್ಮ್
ಅದು ಏನೂ ಅಲ್ಲ ಅನ್ನೋ ರೀತಿ ನೋಡ್ತಿದ್ದಾರಲ್ಲ ಸರ್ ಒಂದಷ್ಟು ಒಂದ್ ಒಂದ್ ವರ್ಗದ ಜನ. ಅಂದ್ರೆ ಆ ಜೀವ ಅದೆಲ್ಲ ಗಂಡಸರು ಕಣ್ರಿ ಅಂತಾರೆ, ಗಂಡಸರು ಬುರುಡೆಗಳು ಅಂತಾರೆ.
ಹ್ಮ್ ಅದಕ್ಕೆ ಹ್ಮ್ ಹ್ಮ್ ಗಂಡಸರು ಆಗಿರ್ಬಾರ್ದಾ?
ಏನ್ ಸರ್ ನಮ್ ನಮ್ ಅಲ್ಲ ಸಂವೇದನೆ ಸತ್ತು ಹೋಗಿದ್ಯಾ ನಮ್ ಜನಗಳದ್ದು? ಹೆಂಗ್ ಹೋಗಿ ಸಾಯ್ತಾರಲ್ಲ, ಹೆಂಗ್ ಹೋಗಿ ಹೆಣಗಳಲ್ಲಂಗೆ ಮೇಲ್ಮೇಲೆ ಭೂಮಿ ಮೇಲೆ ಬಿದ್ದಿರುತ್ತೆ, ಅದ್ರ ಬಗ್ಗೆ ಈ ಒಂದ್ ಸಣ್ಣ ಆಘಾತನೂ ಆಗಲ್ವಾ ಒಳಗಡೆ ಅಂತ.
ಹ್ಮ್ ಹ್ಮ್ ನೋಡಿ ಸರ್, ಇಲ್ಲಿ ಸೆನ್ಸಿಟಿವಿಟಿನ ಕಳ್ಕೊಂಡಿರೋದಕ್ಕೆ ಅವು ಒಂದು ದೊಡ್ಡ ಉದಾಹರಣೆಗಳು. ಇಡೀ ಸಮಾಜ ಈ ಥರದ್ರಲ್ಲಿ ನೀವು ಅಧಿಕಾರ ಉಳ್ಳಂಥವರ, ಮದ ಏರಿರುವಂಥವರ, ಹಣಕಾಸಿರುವಂಥವರ, ಧರ್ಮದ ಚುಕ್ಕಾಣಿ ಹಿಡಿದಂಥವರ ಹಿಂದೆ ನಿಂತವ್ರು ನಾವು. ಕೈ ಕಟ್ಕೊಂಡು ನಿಂತ್ಕತ್ತೀವಿ, ಕೈ ಮಡಗಿಸ್ಕೊಂಡು ನಿಂತ್ಕತ್ತೀವಿ, ಕಾಲ್ ತ ಚಪ್ಪಲಿ ತೆಗೆದು ತಲೆ ಮೇಲೆ ಇಟ್ಕತ್ತೀವಿ, ಅವ್ರ ಮೇಲಿಂದ ನೀರು ಸುರಿದ್ರೆ ಕೈ ಬೊಗ್ಸೆಯಲ್ಲಿ ಎಳ್ಕೊಂಡು ನೀರನ್ನ ಹೊಟ್ಟೆ ಒಳಗೆ ಸೇರಿಸ್ಕತ್ತೀವಿ. ಒಂದ್ ರೀತಿಯಾದಂಥ ಜೀತದಾಳನ ಸಂಸ್ಕೃತಿಯಲ್ಲಿ ನಾವು ಬೆಳ್ಕೊಂಡು ಬಂದಿದ್ದೀವಿ. ಇನ್ನೂ ಅದರಿಂದ ಈಚೆ ಬಂದಿಲ್ಲ. ನಮ್ಮವರು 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 ತಮ್ಮವರು ಅಂತ ಹೇಳುವಂಥ ಕೋಶಗಳಿಂದ ನಾವು ಈಚೆ ಹೊರಗಡೆನೂ ಬಂದಿಲ್ಲ. ಚಿಟ್ಟೆಗಳಾಗಿ ಹಾರಾಡಿ ಅಭ್ಯಾಸವೇ ಇಲ್ಲದಿರುವಂಥವ್ರು ನಾವು. ಆ ಹುಳುಗಳಾಗಿನೇ ಕೋಶದೊಳಗೇನೆ ಸತ್ತೋಗ್ತೀವಿ ನಾವು. ಅಂಥದ್ರಲ್ಲಿರುವಂಥವ್ರು ಹಣಕಾಸು ಕಂಡ್ರೆ ಅದು ಬಾಯಿ ಬಿಟ್ಕೊಂಡು ಜೊಲ್ಲು ಸುರ್ಸ್ಕೊಂಡು ನಿಂತ್ಕೋತಾರೆ. ಜಾತಿ ಧರ್ಮ ಅಂತಂದ್ರೆ ತಲೆ ಮೇಲೆ ಇಟ್ಕೋತಾರೆ. ಯಾರ ಸತ್ರೂ ಪರವಾಗಿಲ್ಲ, ನಮ್ಮ ಧರ್ಮ ನಮ್ಮ ಜಾತಿ ಅಂತ. ಇವರಿಗೆ ಧರ್ಮದ ಒಂದು ವ್ಯಾಖ್ಯಾನವನ್ನು ಕೊಡ್ಲಿಕ್ಕೆ ಬರುವುದಿಲ್ಲ. ಅಂತ ಜನಗಳು ಇವತ್ತು ಧರ್ಮ ರಕ್ಷಣೆಗೋಸ್ಕರ ಹೋರಾಡ್ತಾರೆ. ಅಸಹ್ಯ ಅನ್ಸುತ್ತೆ, ಅಸಹ್ಯ ಅನ್ಸುತ್ತೆ. ಅವ್ರ ಭಾಷೆಗಳನ್ನ ಕೇಳಿದ್ರೆ ಅಸಹ್ಯ ಅನ್ಸುತ್ತೆ, ಅವ್ರು ಮಾಡುವ ಕಾಮೆಂಟ್ಗಳನ್ನ ನೋಡಿದ್ರೆ ಅಸಹ್ಯ ಅನ್ಸುತ್ತೆ. ಇವರು ಶ್ರೀ ಮಂಜುನಾಥೇಶ್ವರನ ಪರವಾಗಿ ಮಾತಾಡ್ಲಿಕ್ಕೆ ಹೋಗ್ತಾ ಇದಾರಲ್ಲ, ಅಣ್ಣಪ್ಪ ಸ್ವಾಮಿ ಬಗ್ಗೆ ಮಾತಾಡ್ಲಿಕ್ಕೆ ಹೋಗ್ತಾರಲ್ಲ, ನಾನು ಇವ್ರನ್ನೆಲ್ಲರನ್ನೂ ಕೂಡ ಎದೆಲಿ ಇಟ್ಕೊಂಡಿದ್ದೀನಿ, ಅದು ಬೇರೆ ವಿಚಾರ.
ಎಲ್ಲೂ ತೋರ್ಸ್ಕೊಳಕ್ ಹೋಗಲ್ಲ. ನಮ್ಮ ನಮ್ಮಲ್ಲಿ ಅಷ್ಟೂ ದೇವರುಗಳಾಗ್ಲಿ, ಎಲ್ಲ ದೇವರುಗಳು, ಯಾಕೆಂದ್ರೆ I believe in democracy, strongly believe in democracy. ನಾವೇನು ಎಲ್ಲರೂ ತೋರಿಸ್ಬೇಕಾಗಿಲ್ಲ. It is a practice, it's a life style. ನಮಗೆ ಎಲ್ಲರನ್ನು ಪ್ರೀತಿ ಮಾಡುವಂಥದ್ದು, ಎಲ್ಲರನ್ನ ಅಪ್ಕೊಳ್ಳುವಂಥದ್ದು, ಎಲ್ಲರನ್ನು ಒಪ್ಕೊಳ್ಳುವಂಥದ್ದು. ಇವ್ರು ಹಂಗಿಲ್ಲ. They are all in the same ಏನೋ ಟ್ರೈಬಲ್ ಅಂತಂದ್ರೆ ಇನ್ the real sense ಅವ್ರದ್ದು ಆ ಟ್ರೈಬ್ ಅಂತೀವಲ್ಲ ಮೆಂಟಾಲಿಟಿ, ಅದನ್ನ ದಾಟಿ, ಆ ಗಡಿ ದಾಟಿ ಅವ್ರು ನೋಡಲ್ಲ. ಅವ್ರದ್ದು ಏನ್ ಹಾಕೊಂಡಿದ್ದಾರೆ ಗಡಿ, ಅದ್ರ ಒಳಗಡೆನೆ ಅವರೆಲ್ಲವನ್ನೂ ಕೂಡ ವಿಶ್ಲೇಷಣೆ ಮಾಡ್ಕೋತಾರೆ. ನ್ಯಾಯ ಅದ್ರೊಳಗೆ ನಡಿಬೇಕು, ಯಾರು ಸತ್ರು ಪರವಾಗಿಲ್ಲ ಅವ್ರಿಗೆ. ನನ್ಗೆ ನೂರು ಬುರುಡೆಗಳು ಸಿಗ್ಬೇಕಾಗಿಲ್ಲ ದಿನೇಶ್, ಒಂದು ಬುರುಡೆ ಬಿದ್ದಿದೆಯಲ್ಲ ಅಲ್ಲಿ, ಒಂದು ಬುರುಡೆಗೆ ನ್ಯಾಯ ಕೊಡಿಸ್ಬೇಕು ನಾವು ಅಷ್ಟು.
ಹೌದು
ನೂರಲ್ಲ, ನೂರಾದ್ರೇನು, ಒಂದಾದ್ರೇನು, ಮೂರಾದ್ರೇನು, number is not a matter.
Sir, ನೂರು ತೆಗೆದ್ರು ಇದೇ ಮಾತಾಡ್ತಾರೆ ಸರ್.
ಅಲ್ಲಿ ಸತ್ತಿದೆ.
ಅದು ಸೂಸೈಡ್ ಸ್ಪಾಟು, ಅದು ಇನ್ನೊಂದು, ಅದು ಪೋಸ್ಟ್ ಮಾರ್ಟಮ್ ಆಗಿರೋದು, ಇನ್ನೇನೋ ಒಂದು ಹೇಳ್ತಾರೆ.
ಹ್ಮ್ ಯಾರು ಹೇಳಿದ್ದು ಅದನ್ನ? ಸೂಸೈಡ್ ಸ್ಪಾಟ್ ಅಂತ ಯಾರು ಹೇಳಿದ್ರು? ಸರ್ಕಾರ ಹೇಳಿತ್ತಾ? ಸರ್ಕಾರ ಹೇಳಿದ್ರೆ ಸರ್ಕಾರ should become an accused.
ಯಾಕಂದ್ರೆ ಇಷ್ಟು ವರ್ಷ ಅದು ಹೇಳಲೇ ಇಲ್ಲಲ್ಲ ಸರ್ಕಾರ, ಅದಕ್ಕೇನು ಬಂದೋಬಸ್ತ್ ಮಾಡ್ಲೇ ಇಲ್ವಲ್ಲ
ಹಾ, ಮಾಡ್ಲಿಲ್ಲ. ಅದು ಯಾರ ಕೆಳಗೆ ಬರುತ್ತೆ ಹಂಗಾದ್ರೆ? ಆ ಫೋಟೋದೊಳಗೆ, ಆ ಕಾಡೊಳಗಡೆ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಓಡಾಡಲ್ವಾ? ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅವ್ರದ್ದು ಕಾವಲಿಲ್ವಾ? ಒಬ್ಬ ಒಬ್ಬ ವಾಚರು ಓಡಾಡಲ್ವಾ? ಅದು ಹೆಂಗೆ ಒಂದು ಹೆಣ ಬೀಳುತ್ತೆ ಅದ್ರೊಳಗಡೆ? ಆ ಹೆಣದ್ದು ಸ್ಮೆಲ್ ಗೊತ್ತಾ ಇವ್ರಿಗೆ? ಮನುಷ್ಯ ದೇಹದಿಂದ ಹೊರಸೂಸುವಂತ ವಾಸನೆ ಇವ್ರು ಯಾರು ನೋಡಿದಾರ? ಅದು ಹೆಂಗಿರುತ್ತೆ ಗೊತ್ತಾ? ಆ ನಾತ ಹೆಂಗಿರುತ್ತೆ, ದುರ್ಗಂಧ ಹೇಗಿರುತ್ತೆ, ಪ್ರಾಣಿಗಳಕ್ಕಿಂತ ಬಹಳ ಕೆಟ್ಟದಾಗಿರುತ್ತೆ ಅದು. ಅದಿರ್ಲಿ, ಅದ್ರ ಬಗ್ಗೆ ನಾನು ಮಾತಾಡ್ಲಿಕ್ಕೆ ನಾನು ಫೊರೆನ್ಸಿಕ್ ಅವನಲ್ಲ. ಆದ್ರೆ ಅದರ ಅದರ ಜವಾಬ್ದಾರಿ, ಅದರ ಲಯಬಿಲಿಟಿ ಯಾರ ಮೇಲೆ ಫಿಕ್ಸ್ ಆಗುತ್ತೆ? ಅದು ಸೂಸೈಡ್ ಸ್ಪಾಟ್ ಆದ್ರೆ ಒಂದು ಬೋರ್ಡ್ ಹಾಕಿದಾರಾ, ಒಂದು ಬೇಲಿ ಹಾಕಿದಾರಾ, ಎಕ್ಸ್ಟ್ರಾ ಮ್ಯಾನ್ ಪವರ್ ಹಾಕಿದಾರಾ, ವಿಜಿಲೆನ್ಸ್ ಏನಾದ್ರು ಹಾಕಿದಾರಾ?
ಸರ್. ಈಗ ಇನ್ನೊಂದು ಹೇಳ್ತಾರೆ ಸರ್, ಇವಾಗ ಇನ್ನೊಂದು ಹೇಳ್ತಿರೋದೇನು ಅಂದ್ರೆ, ಇದು ಎಸ್ I ಟಿಗೆ ಬರೋದೇ ಇಲ್ಲ, ಅದು ಇತ್ತೀಚೆಗೆ ಆಗಿರುವಂಥವು ಎಲ್ಲ ಇವ್ರಿಗೆ ಕೊಟ್ಟ ಟೈಮ್ ಲೈನ್ ಅಲ್ಲಿ ಬಂದಿಲ್ಲ.
ಹ್ಮ್ ಹ್ಮ್
ಮತ್ತೆ ಅವರು ಮೇಲ್ ಭೂಮಿ ಮೇಲೆಲ್ಲ ಸಿಕ್ಕಿರೋದು, ಇವರು ಅಗು ಅಗದು ತೆಗೆದ್ರೆ ಮಾತ್ರ ಎಸ್ ಐ ಟಿಗೆ ಬರೋದು, ಭೂಮಿ ಮೇಲೆ ಇರೋದು ಅದನ್ನ ದಕ್ಷಿಣ ಕನ್ನಡ ಪೊಲೀಸರಿಗೆ ಕೊಡ್ಲಿ ಅವರು.
ಹ್ಮ್ ಅವರುಗಳಿಗೆ ಆರ್ಡರ್ನ ಓದಕ್ಕೆ ಬರೋದಿಲ್ಲ, ಅಥವಾ ಓದಿದ್ರು ಅರ್ಥ ಮಾಡ್ಕೊಳ್ಳೋಕೆ ಅವ್ರಿಗೆ ಇಷ್ಟ ಇಲ್ಲ. ಕೊಟ್ಟಿರುವ ಆರ್ಡರ್ ನೋಡಿದಾರ, ಅಥವಾ ಮಹಿಳಾ ಆಯೋಗ ಮಾಡಿರುವ ಶಿಫಾರಸು ಪತ್ರವನ್ನು ನೋಡಿದಾರ? ಏನು ಬರೀ ಭೂಮಿ ಅಗಿಲಿಕ್ಕೆ ಬಿಟ್ಟಿದ್ದಾರೆ ಇವ್ರನ್ನ? ಭೂಮಿ ಅಗಿಲಿಕ್ಕಲ್ಲ, ಅಲ್ಲಿ ಬೆಳ್ತಂಗಡಿ ಧರ್ಮಸ್ಥಳ ಸುತ್ತಮುತ್ತ ನಡೆದಿದೆ ಎನ್ನಲಾಗಿರುವಂತಹ ಅತ್ಯಾಚಾರ ಅಥವಾ ಅತ್ಯಾಚಾರ ಹಾಗೂ ಹತ್ಯೆಗಳ ಮತ್ತೆ ಯಾವುದು ಅನ್ಐಡೆಂಟಿಫೈಡ್ ಏನೇನು ಸಾವುಗಳಾಗಿದ್ದಾವೆ ಅವುಗಳು, ಮತ್ತೆ ಈ ಒಬ್ಬ ಹೊಸ ಮನುಷ್ಯ ಬಂದ್ನಲ್ಲ ಚಿನ್ನಯ್ಯ, ಚಿನ್ನಯ್ಯ ತೋರಿಸಿರುವಂಥ ಸ್ಥಳಗಳು ಎಲ್ಲ ಸೇರಿದಾಗೆ ಸಮಗ್ರವಾದಂತಹ ಹೋಲಿಸ್ಟಿಕ್ ಆಗಿ ಒಂದು ತನಿಖೆಯನ್ನ ಮಾಡತಕ್ಕದ್ದು ಅಂತಾನೆ ಮಾಡಿರೋದು. ಭೂಮಿ ಅಗಿಯೋದು ಮಾತ್ರ ಅಲ್ಲ. ಹಂಗಂತೇಳಿ ಈಗ ಅಗಿತಾ ಇದ್ದಾಗ ಬೇರೆ ಯಾವ್ದಾದ್ರು ಒಂದು ಬಂತಪ್ಪ, ಅದನ್ನ ಏನ್ ಮಾಡ್ಬಿಡ್ತಾರೆ? ಫಾರ್ ಎಕ್ಸಾಂಪಲ್,
ಅಲ್ಲ ಸರ್, ಇವಾಗ ಈಗ ದಕ್ಷಿಣ ಕನ್ನಡ ಪೊಲೀಸರಿಗೆ ಕೊಡ್ತಾರೆ ಆ ಕೇಸನ್ನ ಅಂತ ಅನ್ಕೊಳ್ಳೋಣ ಸರ್. ಎಂಟು ಏಳು ತಲೆಬುರುಡೆ ಮೂಳೆ ಸಿಕ್ಕಿದೆ, ನೀವು ತನಿಖೆ ಮಾಡ್ರೆ ನಿಮ್ಗೆ ಸಂಬಂಧಪಟ್ಟಿದ್ದು ಅಂತ ಕೊಟ್ಟರು ಅಂತ ಅನ್ಕೊಳ್ಳೋಣ ಸರ್. ಸರ್, ಇದು ಆಗೋದಕ್ಕೆ ಕಾರಣಗಳಲ್ಲಿ ಪೊಲೀಸ್ ಇಲಾಖೆನೂ ಕೂಡ ಅದರಲ್ಲಿ ಶಾಮೀಲಾಗಿದೆ ಅಂತಾನೆ ಹೇಳ್ಬೇಕಾಗತ್ತೆ. ಯಾಕಂದ್ರೆ ಅವ್ರ ಮೂಗಿನ ಅಡಿಯಲ್ಲಿ ಇದೆಲ್ಲ ನಡೆದೋಗಿದೆಯಲ್ಲ, ಅವರ ಮತ್ತೆ ಅರಣ್ಯ ಇಲಾಖೆ ಇವರೆಲ್ಲರೂ ಕೂಡ ಆರೋಪಿ ಸ್ಥಾನದಲ್ಲಿ ನಿಂತ್ಕೊ ಅವ್ರ ಕೈಗೆ ನೀವು ತನಿಖೆ ಕೊಟ್ರೆ ಏನ್ ಮಾಡ್ತಾರೆ ಸರ್ ಅವರು?
ಹೌದು, they are all ಹ್ಮ್ ಇಲ್ಲ, they are all equally liable. ಆ ಸಂದರ್ಭದಲ್ಲಿ ಇವ್ರದ್ದೆಲ್ಲ ಇದೊಂದು ಚೈನ್ ಸಿಸ್ಟಮ್ ಅಲ್ಲಿ ವರ್ಕ್ ಆಗಿರುತ್ತೆ ಅಲ್ಲಿ ಈ ಅಪರಾಧದಲ್ಲಿ. ಇದರಲ್ಲಿ ಇಂಥವ್ರೇ ಅಂತ ಇಲ್ಲ, ಅಲ್ಲಿ ಗ್ರಾಮ ಪಂಚಾಯಿತಿಯವರಿಂದ ಹಿಡಿದು ಡಾಕ್ಟರ್ಗಳಿಂದ ಹಿಡಿದು ಅಲ್ಲಿ ಲೋಕಲ್ ಪೊಲೀಸ್ ಸ್ಟೇಷನ್ ಯಾರು ಪೊಲೀಸ್ ಅವಾಗ ಠಾಣೆ ಇದ್ರೆ ಠಾಣೆ, ಇಲ್ಲ ಔಟ್ ಸ್ಟೇಷನ್ ಔಟ್ ಪೋಸ್ಟ್ ಇದ್ರೆ ಔಟ್ ಪೋಸ್ಟು, ಅಲ್ಲಿಂದ ಹಿಡಿದು ಅವ್ನು ದಫೇದಾರನೇ ಮಾಡ್ಬಿಡ್ತಾ ಇದ್ನಂತಲ್ಲ ಎಲ್ಲ ಕೆಲಸಗಳನ್ನು.
ಹೌದು
ಏನ ಬೆಳ್ತಂಗಡಿ ಇನ್ಸ್ಪೆಕ್ಟರ್ ತನಕ ಹೋಗ್ತಾನೆ ಇರ್ಲಿಲ್ಲ ಅಂತಂದ್ರೆ ಏನ್ ಹೇಳ್ತೀರಿ ಇದನ್ನ? ಈ ರೀತಿಯಾಗಿ ಕಾನೂನು ಬಾಹಿರವಾಗಿ ಒಂದು ಹೆಣವನ್ನ ವಿಲೇವಾರಿ ಮಾಡಾಕ್ ಬಿಡ್ತಿದ್ರು ಅಂತಂದ್ರೆ ಅದಕ್ಕೆ ಐದು ಪೈಸದ ಮರ್ಯಾದೆ ಇಲ್ಲ ಅಂತ. ಅದು ಹೆಣ ಅಷ್ಟೇ ಅದು, ಅದ್ರ ನಮ್ಮ ಆ ಅಧಿಕಾರದ ಮುಂದೆ ಅದು ಏನೇನೂ ಅಲ್ಲ. ಇಂಥದ್ದು ಸುಮಾರಾಗಿದೆ. ಅದ್ಯಾರೋ ನಾರ್ತ್ ಕರ್ನಾಟಕದ ಆವಾಗ್ಲೇನೆ ಯಾರು ರಾಮಕೃಷ್ಣ ಹೆಗಡೆ ಅವರು ಇದಾಗ್ಲೇನೆ ಗೊತ್ತಲ್ಲ ನಿಮಗೆ?
ಹೌದು ಸರ್, ಹೌದು ಹೌದು ಸರ್.
ಹಾ, ಅವ್ರು ಯಾರೋ ಒಬ್ರು, ಯಾರಪ್ಪ ಅವರು, ಅವರ ಮಗನೊಂದು ಬಾಡಿ ಕೇಳಕ್ ಹೋಗೋದ್ರೊಳಗೆ ಇವರು ಅದನ್ನ ವಿಲೇವಾರಿ ಮಾಡ್ಬಿಟ್ಟಿದ್ದಾರೆ.
ಮಾಡಿ ಅವ್ರಿಗೆ ಠಾಣೆಯಲ್ಲಿ ಹಾಕೊಂಡು ಕೂಡ ಹಾಕೊಂಡು ಹೊಡೆದು ಅವ್ರ ಜನಿವಾರ ಕಿತ್ತು ಎತ್ತು ಅವ್ರಿಗೆ ಊಟನೂ ಕೊಡದೆ ಮಲಮೂತ್ರ ಮಾಡೋಕ್ಕೂ ಅವಕಾಶ ಕೊಡದೆ ಟಾರ್ಚರ್ ಮಾಡಿ ಕಳಿಸ್ತಾರೆ.
ಮತ್ತೆ ಹಾ ಹಾ ಅದು ಅವತ್ತು ವಿಧಾನಸೌಧದಲ್ಲಿ ವಿಧಾನಸಭೆಯಲ್ಲಿ ಅದು ಆ ನಡವಳಿಯಲ್ಲಿ ಇದ್ರಲ್ಲಿ ಬಂದಿರುವಂತದಲ್ವಾ, ಅದು ರೆಕಾರ್ಡ್ ಆಗಿರುವಂತ ವಿಚಾರ ಅಲ್ವಾ?
ಹೌದು ಸರ್, ಹೌದು ಸರ್, ಹೌದು ಹೌದು
ನಾವೇನ್ ಕಥೆ ಹೇಳ್ತಾ ಇದ್ದೀನಾ?
ಹೌದು
ಈ ತರದ್ದು ಸಾವಿರ ಆಗಿರ್ತವೆ ಅಲ್ಲಿ. ಒಟ್ಟಿನಲ್ಲಿ ಜನ ನಮ್ಮ ಅಧಿಕಾರ ವ್ಯವಸ್ಥೆ ಅದಕ್ಕೊಂದು ಕಮಿಟ್ಮೆಂಟ್ ಇದ್ರೆ ಮಾತ್ರ ನ್ಯಾಯವನ್ನು ನಿರೀಕ್ಷೆ ಮಾಡ್ಲಿಕ್ಕೆ ಸಾಧ್ಯ. ಜನ ಯಾರೋ ಸಾರ್ವಜನಿಕರಿಗೆ, ಸರಳವಾಗಿರುವಂತ ಜನಗಳಿಗೆ ನ್ಯಾಯ ದೊರಕಿಸೋದು ಬಹಳ ಕಷ್ಟ ಸಾಧ್ಯವಾದಂಥದ್ದು ಅಂತ ಅನಿಸ್ತಾ ಇದೆ. ಹೋರಾಟದ ಮೂಲಕ ಹೋರಾಟದ ಮೂಲಕ ಅಂತಾನೆ ನಾವು ಮಾಡೋದು ಮಾಡ್ ಪ್ರತಿಯೊಂದಕ್ಕೂ ಹೋರಾಟ ಕಲಿಯೋದಿದೆಯಲ್ಲ, it's very unfortunate state ನಮ್ಮ ಡೆಮಾಕ್ರಸಿಯಲ್ಲಿ.
ಹ್ಞೂ ಸರ್,
ಪ್ರತಿಯೊಂದಕ್ಕೂ ನಾವು ಪ್ರಶ್ನೆ ಮಾಡಬೇಕು, ಪ್ರತಿಯೊಂದಕ್ಕೂ ಹೋರಾಟ ಮಾಡಬೇಕು, ಕೈ ಎತ್ತಬೇಕು, ಮುಷ್ಟಿ ಬಿಗಿ ಹಿಡಿಬೇಕು. ಇದನ್ನ ಅರ್ಥ ಮಾಡ್ಕೊಳ್ಳೋಕ್ಕೆ ಸರಿಯಾದ ಒಂದು ಆಳ್ವಿಕೆ ಇಲ್ಲ ಅಂತಂದ್ರೆ, ಈಗ ಎಸ್ I T ಮಾಡ್ಬಿಟ್ಟು ಮಾಡಿದವರೇನೆ ಇಟ್ಸ್ ಖಾಲಿ ಟ್ರಂಕ್ ಅಂತ ಅಂದ್ಬಿಟ್ರೆ ಹೇಗೆ?
ಕಷ್ಟ ಆಗೋದು
ಹ್ಮ್ ಹ್ಮ್
ಸರ್, ಈಗ ಕೊನೆಯದಾಗಿ ನೀವು ಇಷ್ಟು ವರ್ಷದ ಸುದೀರ್ಘವಾದ ಒಂದು ಇತಿಹಾಸ ಒಡನಾಡಿ ಸಂಸ್ಥೆದು, ನಾವೆಲ್ಲ ಹೆಮ್ಮೆ ಪಡುವಂತ ಸಂಸ್ಥೆ, ನೀವು ಇಂಥದ್ದು ಕೇಸಸ್ ಎಲ್ಲ ತುಂಬಾ ನೋಡಿದೀರಾ, ಎಲ್ಲನೂ ಕೂಡ ಬಹಳ ಅಂದ್ರೆ ಇದ್ರ ನಡುವೆನೇ ಬದುಕಿರೋರು ನೀವು.
ಹೌದು.
ಆ, ಈ ಸಂದರ್ಭದಲ್ಲಿ ಸರ್ಕಾರಕ್ಕೆ, ಎಸ್ ಐ ಟಿಗೆ, ಜನಸಾಮಾನ್ಯರಿಗೆ ನೀವು ಹೇಳುವಂತ ಮಾತೇನು ಸರ್?
ಜನಸಾಮಾನ್ಯರ ನಂಬಿಕೆ ಬಹಳ ದೊಡ್ಡದು. ಸರ್ಕಾರ ಅದಕ್ಕೆ ಹೆಚ್ಚಿನ ಮಾನ್ಯತೆ ಕೊಡಬೇಕು. ಆ ಮಾನ್ಯತೆಯನ್ನು ಅವರು ಕೊಡದೆ ಹೋದರೆ ಸರ್ಕಾರ ಜನಸಾಮಾನ್ಯರ ದೃಷ್ಟಿಯಲ್ಲಿ ಬಹಳ ಕೆಟ್ಟದಾಗಿ ಕಾಣಿಸ್ಕೊಳ್ತಾ ಹೋಗ್ತದೆ. ಜನರ ನಂಬಿಕೆಯನ್ನು ಕಳ್ಕೊಂಡ್ರೆ ಏನೇನು ಆಗುತ್ತೆ ಅಂತ ಹೇಳುವಂಥದ್ದನ್ನ ನಮ್ಮ ನೆರೆ ರಾಷ್ಟ್ರ ಈಗಾಗಲೇ ತೋರಿಸಿದೆ. ಜನರ, ಬಡ ಜನರ ರೊಚ್ಚು ಕಿಚ್ಚು ನಮ್ಮ ಜ್ವಾಲಾಮುಖಿಕ್ಕಿಂತ ದೊಡ್ಡದಾಗಿರುತ್ತೆ. ಹಾಗಾಗಿ ಎಸ್ ಐ ಟಿ ಯಾರಿಗೋಸ್ಕರ ಫಾರ್ಮ್ ಆಗಿದೆ ಅಂತ ಹೇಳುವಂಥದ್ದನ್ನ ಸ್ಪಷ್ಟಪಡಿಸ್ಬೇಕು. ನೋವುಂಡಂತ ಜನಗಳಿಗೋಸ್ಕರ ನ್ಯಾಯ ಕೊಡಿಸ್ಲಿಕ್ಕೆ ಬಂದಿದೆಯೋ ಇಲ್ಲ ಆರೋಪಿಗಳನ್ನ ರಕ್ಷಣೆ ಮಾಡ್ಲಿಕ್ಕೆ ಬಂದಿದೆಯೋ ಅದು ಅವ್ರು ತಿಳ್ಕೊಳ್ಬೇಕಾಗ್ತದೆ. ಇದನ್ನ ಏನಾದ್ರೂ ಉಲ್ಟಾ ಆಯ್ತು ಅಂತಂದ್ರೆ ಜನ ಖಂಡಿತವಾಗ್ಲೂ ಇವತ್ತು ಕ್ಷಮಿಸಲ್ಲ. ಇದೇನು ಸಣ್ಣ ಪುಟ್ಟ ಅಪರಾಧ ಅಲ್ಲ, ಅಥವಾ ಇದು ಇನ್ನು no longer it's a secret, no long no no longer it's a secret, public domain ಇದೆ.
ಎಲ್ಲ ಪಬ್ಲಿಕ್ domain ಅಲ್ಲಿ ಇದೆ ಈಗ.
ಜನ ನಮ್ಮನ್ನ ನಿಮ್ಮನ್ನ ನಂಬಲ್ಲ, ಜನರು ನಿಮ್ಮನ್ನ ನಂಬಬೇಕು, ಜನ ನಿಮ್ಮನ್ನ ಒಪ್ಕೋಬೇಕು ಅಂತಂದ್ರೆ ಒಂದು ತಾರ್ಕಿಕ ಅಂತ್ಯಕ್ಕೆ ಇದು ತರಲೇಬೇಕು. ಅದು ಚಿನ್ನಯ್ಯ ಆಗಿರ್ಬೋದು, ಮತ್ತೊಬ್ಬ ಆಗಿರ್ಬೋದು, ಅವ್ರನ್ನ ಸರಿಯಾದ ರೀತಿಯಲ್ಲಿ ವೈಜ್ಞಾನಿಕವಾಗಿ ಅವ್ರನ್ನ ಹಾಕ್ಬೇಕು. ನಾ ಯಾವುದಕ್ಕೆ ತನಿಖೆಗೆ ಒಳಪಡಿಸ್ಬೇಕು. ಬರೀ ದೂ ಇವ್ರನ್ನ ಬಂದಂಥವ್ರನ್ನೆಲ್ಲ ಗೋಳ ಕಳೆದಲ್ಲ. ಎರಡನೇದು, ಆ ನಾನು ಹೇಳ್ತಾ ಇರೋದು ಚಿನ್ನಯ್ಯ ಕೊಟ್ಟಂತಹ ಹೇಳಿಕೆ ಏನಿದೆ, ಮೊದಲು ಬಂದಾಗ ಕೊಟ್ಟಂತಹ ಹೇಳಿಕೆ ಏನಿದೆ ಅದೇ ನಿಜವಾದ ಹೇಳಿಕೆ. ಆರಂಭದಲ್ಲಿ ಆತ ಬಂದು ಫ್ರೀ ಅಟ್ಮಾಸ್ಫಿಯರ್ ಅಲ್ಲಿ ಏನೋ ಒಂದು ಹೇಳಿಕೆ ಕೊಟ್ಟಿದ್ದೆ, ಇವಾಗ ವೈರಲ್ ಆಗ್ತಿದೆಯಲ್ಲ, ಅದೇ ನಿಜವಾದ ಹೇಳಿಕೆ.
ಹೌದು
ಈಗ ಏನಾದ್ರೂ ಕೊಡ್ತಾ ಇದ್ದಾನೆ ಅಂತಂದ್ರೆ ಅದಕ್ಕೆ ಕೊಯರ್ಷನ್ ಇರುತ್ತೆ, ಅಥವಾ ಅದಕ್ಕೆ ಫೋರ್ಸ್ ಸಪ್ಲೈ ಆಗಿರುತ್ತೆ, ಅಥವಾ ಅಲ್ಲೇನೋ ಅಲ್ಯೂರ್ಮೆಂಟ್ ಇರುತ್ತೆ, ಅಥವಾ ಯಾವ್ದಾದ್ರು ಅನ್ಲಾಫುಲ್ ಬೆನಿಫಿಟ್ಗೋಸ್ಕರ ಹೇಳ್ತಾ ಇರುವಂತದ್ದು ಇರುತ್ತೆ, ಭಯ ಥ್ರೆಟ್ ಇರುತ್ತೆ. ಈಗ ಆದ್ರೆ ಆತ ಅವತ್ತು ಅವನ ಹೆಂಡತಿ ಜೊತೆ ಬಂದಾಗ ಕೊಟ್ಟಿದ್ದಾನಲ್ವಾ, ಅದನ್ನೇ ಜಸ್ಟಿಸ್ ಸಿಸ್ಟಮ್ಮು ನಿಜವಾದಂತಹ ಒನ್ ಏಯ್ಟಿ ತ್ರೀ ಅಂತಾನೆ ಕನ್ಸಿಡರ್ ಮಾಡ್ಕೋಬೇಕಾಗಿರೋದು. ಅರ್ಥ ಆಗ್ತಾ ಇದೆಯಾ?
ಹೌದು ಸರ್, ಹೌದು ಹೌದು.
ಇಲ್ಲ, ಅದು ಇವಾಗ ಹೇಳ್ತಾ ಇರೋದಲ್ಲ, ಈಗ ಏನೋ ಹೇಳ್ತಾನೆ ಅವನು ಭಯದಲ್ಲಿ, ಆದ್ರೆ ಅವನಿಂದ ಬಹ ಬಹಳಷ್ಟು ವಿಚಾರಗಳು ಹೊರಗೆ ಬರಬೇಕಾಗಿದೆ. ಅವನನ್ನ ಸರಿಯಾದ ರೀತಿಯಲ್ಲಿ ಎನ್ಕ್ವೈರಿಗೆ ಹಾಕುವಂಥದ್ದಾಗಬೇಕು. Let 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 S I T treat him as a co accused, ಅದ್ರಲ್ಲಿ ಏನಿಲ್ಲ.
Yes sir, yes sir. ಅವ್ನ ವಿಡಿಯೋಗಳಲ್ಲಿ ಹೇಳ್ಕೊಂಡಿದ್ದಾನೆ, ನಾನು ಹೊಡಿತಾ ಇದ್ದೆ, ನನ್ನ ಕೈಯಲ್ಲಿ ಇದೇ ಕೈಯಲ್ಲಿ ಎಷ್ಟೋ ಜನರು ಹೊಡೆದಿದ್ದೀನಿ, ರಕ್ತ ಬರಂಗ್ ಹೊಡೆದಿದ್ದೀನಿ ಅಂತ ಆತ ಅವನು ಅಡ್ಮಿಟ್ ಮಾಡ್ಕೊಂಡಿದ್ದಾನೆ.
ಹ್ಮ್ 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 ಮಾಡ್ಲಿ.
ಅವನು ಹೊಡೆದು ಸಾಯಿಸಿಲ್ಲ ಅಂತ ಏನ್ ಹೇಳ್ ಹೆಂಗ್ ಅನ್ಕೊಳ್ಳೋಣ ಸರ್? ಇವ್ರು ತನಿಖೆ ಮಾಡ್ಲಿಲ್ಲ ಅಂದ್ರೆ
ಹೌದು, ಅವನ್ನ ಅಕ್ಯೂಸ್ಡ್ ಅವನ್ನ ಅಕ್ಯೂಸ್ಡ್ ಆಗಿ ಕನ್ಸಿಡರ್ ಮಾಡ್ಕೋಬೇಕು
ಆ ನಾರಾಯಣನ್ಗೂ ನಾನು ಹೊಡೆದು ಕಳಿಸ್ತಿದ್ದೆ ಅಂತೆಲ್ಲ ಹೇಳ್ತಾನೆ ಅವನ ವಿಡಿಯೋಗಳಲ್ಲಿ.
ಹೇಳ್ತಾನೆ. ಹೌದು, ಹಂಗೆಲ್ಲ ಇದ್ದಾಗ ಅವನನ್ನ ಇವರು ಸರಿಯಾದ ರೀತಿಯಲ್ಲಿ ಎನ್ಕ್ವೈರಿ ಮಾಡಿ ಸತ್ಯಾಂಶಗಳನ್ನ ತೆಗೆದು ಅದು ಯಾರ್ಯಾರು ಇದ್ದಾರೆ ಅದ್ರೊಳಗಡೆ ಅವರೆಲ್ಲರನ್ನೂ ಕೂಡ ಕಟಕಟ್ಟೆಯಲ್ಲಿ ನಿಲ್ಲಿಸೋ ಕೆಲಸನ ಮಾಡಿದ್ರೆ ಎಸ್ ಐ ಟಿಗೆ ಒಂದು ಘನತೆ ಬರುತ್ತೆ, ಮತ್ತೆ ಜನ ಒಪ್ಕೊಳ್ತಾರೆ. ಇಲ್ಲ ಅಂತಂದ್ರೆ ಈ ಒಂದು ಆಂದೋಲನ ಏನಿದೆ ಇದು ಇಲ್ಲಿಗೆ ನಂದು ಹೋಗಲ್ಲ. ಭಯ ಪಡಿಸಿದ್ರೆ ನಂದೋಗುತ್ತೆ ಅಂತ ಹೇಳೋ ಭ್ರಮೆಯಿಂದ ಸರ್ಕಾರ ಹೊರಗೆ ಬರಲಿ ಅಂತಾನೆ ನಾನು ಆಶಿಸುವಂಥದ್ದು.
Thank you thank you sir. ತುಂಬ ವಿವರವಾಗಿ ಮಾತಾಡಿದ್ರೆ ಒಂಥರ ನಿಮ್ಮ ಜೊತೆ ಮಾತಾಡ್ತಾ ಇದ್ರೆ ಅದು ಒಂಥರ ಎನ್ಲೈಟ್ಮೆಂಟ್ ಆಗ್ತಾ ಇರ್ತದೆ, ಬಹಳ ವಿಷಯಗಳು ತಿಳ್ಕೊಳ್ಳೋಕೆ ಅವಕಾಶ ಆಗುತ್ತೆ.
ದೊಡ್ಡ ದೊಡ್ಡ ಮಾತು ಏನಿಲ್ಲ, ನಾನು ಇರೋ
ಇಲ್ಲ ಸರ್, ಅಂದ್ರೆ ನಿಮ್ಮ ಅನುಭವ ಇದೆಯಲ್ಲ ಸರ್, ಅಂದ್ರೆ ನೀವು ಸ್ಟ್ಯಾನ್ಲಿಯಾಗಿ ನೀವು ಇಷ್ಟು ವರ್ಷ ಏನ್ ಮಾಡ್ಕೊಂಡ್ ಬಂದ್ರು ಅದರ ಅನುಭವದಿಂದ ಮಾತುಗಳಿದೆಯಲ್ಲ, ಅದೊಂದು ಪಾಕ ಇದ್ದಂಗೆ, ಪಾಕದಿಂದ ತೆಗೆದಂತೆ ನಿಮ್ಮ ಮಾತುಗಳು.
ಕೊನೆಯದಾಗಿ ಹೇಳೋದು ದಿನೇಶ್, ನಾನು ಪೊಲೀಸ್ ಇಲಾಖೆಯವ್ರ ಜೊತೆಯಲ್ಲಿ ಮೂವತ್ತಾರು ವರ್ಷ ಕಾಲ ಕಳೆದಿದ್ದೀವಿ.
Sir.
ನಮ್ಮ ಸಂಸ್ಥೆಯಾಗಿ ವೈಯಕ್ತಿಕವಾಗಿ ಬಹಳಷ್ಟು ಬಹಳಷ್ಟು ತನಿಖೆಗಳು ಎಸ್ ಎಂ ಎಸ್ ಎಂ ಕೃಷ್ಣ ಅವರಿದ್ದಾಗ್ಲಿಂದ ಅಥವಾ ಅದಕ್ಕಿಂತ ಹಿಂದಿನಿಂದಾಗ್ಲೂ ಕೂಡ ಬಹಳ ಇಂಪಾರ್ಟೆಂಟ್ ಸಿ ಐ ಡಿ ತನಿಖೆಗಳಲ್ಲೆಲ್ಲ ನಾವು ಜೊತೆಲಿದ್ವಿ. ಎರಡು ಮೂರು ವರ್ಷ ಒಟ್ಟೊಟ್ಟಿಗೆ ಕೆಲಸ ಮಾಡಿದಂಥವ್ರು. ಒಳ್ಳೊಳ್ಳೆ ಅಧಿಕಾರಿಗಳನ್ನ ನಾವು ನೋಡಿದ್ದೀವಿ. ಅದು ಅಧಿಕಾರಿ ಅಂತಂದ್ರೆ ಮೇಲ್ಮಟ್ಟದ ಅಧಿಕಾರಿಗಳು ಮಾತ್ರ ಅಲ್ಲ, I I call even constable as an officer, police officer.
Yes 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 sir.
ಹಾಗಾಗಿ ಒಬ್ಬ ದೊಡ್ಡ ಅಧಿಕಾರಿ ಮಾಡೋಕ್ಕಾಗದಿರೋ ಕೆಲಸವನ್ನ ಒಬ್ಬ ಕಾನ್ಸ್ಟೇಬಲ್ ಮಾಡಿದ್ನು ನಾನು ನೋಡಿದ್ದೀನಿ.
ಹೌದು ಸರ್, ಹೌದು.
ಹಾಗಾಗಿ ಅವನ್ನ ನೆನ್ಪಿಟ್ಕೊಂಡಿದ್ದೀನಿ. ವರ್ಸ್ಟ್ ಹೈಯರ್ ಆಫೀಸರ್ಸ್ನು ನೋಡಿದ್ದೀನಿ, ಬೆಸ್ಟ್ ಮಿಡ್ಲ್ ಆಫ್ ರೇಂಜ್ ಆಫೀಸರ್ಸ್ನು ನೋಡಿದ್ದೀವಿ. ಆದರೆ ಇನ್ ಟೋಟಲ್ ಪೊಲೀಸ್ ನಮಗೆ ತುಂಬ ಮುಖ್ಯ. ಪೊಲೀಸ್ ಅವ್ರನ್ನ ನಾವು ನಂಬಿದ್ದೀವಿ ಈ ವ್ಯವಸ್ಥೆಯಲ್ಲಿ. ಪೊಲೀಸಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಅವ್ರ ಮೇಲೆ ನಾವು ನಂಬಿಕೆ ಇಡಲೇಬೇಕಾಗ್ತದೆ, ಅವ್ರಿಗೆ ಗೌರವ ಕೊಡಲೇಬೇಕಾಗತ್ತೆ, ಲಾ ಆ್ಯಂಡ್ ಆರ್ಡರ್ನ ನಾವು ರೆಸ್ಪೆಕ್ಟ್ಫುಲ್ ಆಗಿ ನೋಡಲೇಬೇಕಾಗತ್ತೆ. ಯಾರೋ ನಾಲ್ಕು ಜನ ಅವಿವೇಕಿಗಳು ಮಾಡೋ ಕೆಲಸದಿಂದಾಗಿ ಪೊಲೀಸ್ ಇಲಾಖೆಯನ್ನ ನಾವು ಸಾರಾಸಗಟಾಗಿ ಬೈಲಿಕ್ಕೆ ಆಗುದಿಲ್ಲ. With all due respect to the honest, efficient ಏನೋ ಆಫೀಸರ್ಸ್, ನಾನು ಈ ವಿಚಾರಗಳನ್ನ ಹೇಳಿದ್ದೀನಿ. ಇದರಲ್ಲಿ ಯಾವುದೇ ಹಿತಾಸಕ್ತಿಗಳಿಲ್ಲ ಅಥವಾ ಪೂರ್ವಾಗ್ರಹಗಳಿಲ್ಲ. ಹ್ಮ್
ಅದು ಅರ್ಥ ಆಗುತ್ತೆ ಸರ್, ಖಂಡಿತವಾಗ್ಲೂ ಅದನ್ನು ಕೇಳೋರ್ಗೆಲ್ಲರಿಗೂ ಅರ್ಥ ಆಗುತ್ತೆ.
ಆಯ್ತು ಆಯ್ತು,
ನಾವೆಲ್ಲರೂ ಕೂಡ ನ್ಯಾಯದ ಪರ ಇರೋರು. ನ್ಯಾಯ ಅಂತಂದ್ರೆ ನಾವು ಅರಣ್ಯ ನ್ಯಾಯ ಕೇಳುವಂಥವ್ರಲ್ಲ. ಅಂದ್ರೆ ಈ ನೇಪಾಳದಲ್ಲಾಗಿದ್ದು ಇಲ್ಲ ಆಗ್ಲಿ ಅಂತ ಬಯಸುವಂತ ಜೀವಗಳಂತೂ ನಾವು ಖಂಡಿತ ಅಲ್ಲ.
ಹೌದು ಹೌದು, ಖಂಡಿತ ಬಯಸಬಾರ್ದು. ಹ್ಮ್
ಹಾಗಾಗಿ ನಾವು ನಮ್ ನಮ್ದೇ ವ್ಯವಸ್ಥೆ, ನಾವು ಕಟ್ಕೊಂಡಂತ ಪೊಲೀಸ್ ಸಿಸ್ಟಮ್, ನಮ್ಮ ಆಫೀಸರ್ಸ್ ಅವರು ಸರಿಯಾದ ದಾರಿಯಲ್ಲಿ ಇರಲಿ ಅಂತ ನಾವು ಅಪೇಕ್ಷೆ ಪಡ್ತೀವಿ ಹೊರತು ಆ ಸಿಸ್ಟಮ್ ಎದುರುಗಡೆ ನಾವು ನಿಂತು ಏನೋ ಮಾತಾಡ್ತಿದೀವಿ ಅಂತನೂ ಅಲ್ಲ.
ಹೌದು ಹೌದು.
ಅದು ನಮ್ಮ ವೀಕ್ಷಕರು ಕೂಡ ಅರ್ಥ ಮಾಡ್ಕೊಂತಾರೆ ಅಂತ ಅನ್ಕೊಂತೀನಿ.